ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದ ಮೇನ್ ಟಾಪಿಕ್ ಮರಾಠ ಸಾಮ್ರಾಜ್ಯ. ಈ ಮರಾಠ ಸಾಮ್ರಾಜ್ಯದ ಬಗ್ಗೆ ಹೇಳ್ಬೇಕಾರ ಮೈ ಒಂಥರ ರೋಮಾಂಚನ ಆಕೈತಿ. ಯಾವ ಕಾರಣಕ್ಕಂದ್ರ ಇತಿಹಾಸ ಕಂಡ ಒಂದು ಸರ್ವ ಶ್ರೇಷ್ಠ ಸಾಮ್ರಾಜ್ಯಗಳ ಸಾಲಿನಲ್ಲಿ ಬರುವ ಒಂದು ಅತ್ಯಂತ ಶ್ರೇಷ್ಠ ಸಾಮ್ರಾಜ್ಯ ಅಂದ್ರ ಅದ ಮರಾಠ ಸಾಮ್ರಾಜ್ಯ. ಈ ಮರಾಠ ಸಾಮ್ರಾಜ್ಯದ ಕಂಪ್ಲೀಟ್ ವಿವರಣೆಯನ್ನ ಇಂದಿನ ಈ ವಿಡಿಯೋ ತಿಳ್ಕೊಳ್ತಾವು. ಮೊದಲನೇದಾಗಿ ಮರಾಠ ಸಾಮ್ರಾಜ್ಯದ ಸ್ಥಾಪಕರನ್ನ ತಿಳ್ಕೊಳ್ಳೋದಾದ್ರ ಅದ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ. ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಒಂದು ಉಡುಗೊರೆಯಾಗಿ ನಮಗ ಮರಾಠ ಸಾಮ್ರಾಜ್ಯ ಭಾರತದ ನೋಡಕ್ ಸಿಗ್ತೈತಿ. ಅಂದ್ರ ನಾವು ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಡೀಟೇಲ್ಸ್ ಕೂಡ ತಿಳ್ಕೊಬೇಕಾಗತಿ. ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಡೀಟೇಲ್ಸ್ ಅನ್ನ ತಿಳ್ಕೊಳ್ಳೋದಾದ್ರ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಫೆಬ್ರವರಿ 19, 1630ರೊಳಗ ಪುಣೆಯ ಶಿವನೇರಿ ದುರ್ಗದೊಳಗ ಜನಿಸ್ತಾರು. ತಂದೆ shahaji bosle ಮತ್ತು ತಾಯಿ jijabai ಅವರ. ಶಿವಾಜಿಯವರ ತಂದೆ ಏನ ಆ ಸಂದರ್ಭದಾಗ ಮೊಘಲರ ಆಳ್ವಿಕೆ ಭಾರತದಾಗಿತ್ತು. ಶಿವಾಜಿ ಅವರ ಜನಿಸಿದ ಸಂದರ್ಭದಾಗ ಕಂಪ್ಲೀಟ್ ಆಗಿ ಇಡೀ ಭಾರತ ಮೊಘಲರ ಆಳ್ವಿಕೆ ಹೋಗಿತ್ತ. ಆ ಕಾರಣದೊಳಗ ವಿಜಾಪುರವನ್ನ ವಿಜಾಪುರದ ಆದಿಲ್ ಶಾಹನ ಆಳ್ತಿದ್ದ. ಆನಂತರ ಇಡೀ ಉತ್ತರ ಭಾರತವನ್ನ ಔರಂಗಜೇಬನ ಆಡಳಿತದೋಗಿತ್ತ. ಆ ಸಂದರ್ಭದಾಗ ಏನಾಗಿರ್ತೈತೆ ಅಂದ್ರ shahaji bosle ಅವರ ಏನ್ ಶಿವಾಜಿ ತಂದೆ shahaji bosle ಅವರು ಇರ್ತಾರ, ಈ ವಿಜಾಪುರದ ಒಂದು ಸೇನೆ ಒಳಗ ಸೇನಾಧಿಪತಿಯಾಗಿ ಕೆಲಸ ಮಾಡ್ತಿರ್ತಾರೋ. ಆನಂತರ chhatrapati Shivaji Maharaj ಅವರ ಒಂದು 14ನೇ ವಯಸ್ಸಿನ ಮಠ ಅವರ ಅಲ್ಲೇ jijabai ಮತ್ತ ದಾದಾಜಿ ಕೊಂಡದೇವ್ ಅವರ ಒಂದು ಆಶ್ರಯದೋಗ ಒಬ್ಬ ಸಮರ್ಥ ಹೋರಾಟಗಾರರಾಗಿ ಬೆಳಿತಾರು. ಆ ನಂತರ ಆದಿಲ್ ಶಾಹನ ವಶದೊಳಗಿದ್ದ ತೋರಣಗಡ ಕೋಟೆ, ಕೊಂಡಾನ, ಸೂಪಾ, ಬಾರಾಮತಿ ಈ ತರ ಅನೇಕ ಕೋಟೆಗಳನ್ನ ಸ್ಟಾರ್ಟಿಂಗ್ ಒಳಗ ವಶಪಡಿಸ್ಕೋಕ್ ಸ್ಟಾರ್ಟ್ ಮಾಡಿಬಿಡ್ತಾರ ಯಾರ? ಛತ್ರಪತಿ ಶಿವಾಜಿ ಮಹಾರಾಜ್ ಅವರ. ಈ ವಿಷಯ ಯಾರಿಗೆ ಗೊತ್ತಾಗೈತಿ? ವಿಜಾಪುರದಾಗ ಆಡಳಿತ ನಡೆಸದಿದ್ದ ವಿಜಾಪುರದ ಸುಲ್ತಾನ ಆದಿಲ್ ಶಾ ತಿಳಿದಿದೆ. ಅವಾಗನ ತಿಳಿದ ತಕ್ಷಣ ಆ ಆದಿಲ್ ಶಾ ಏನ್ ಮಾಡ್ತಾನಪ್ಪ ಅಂದ್ರ chhatrapati Shivaji Maharaj ಅವರ ತಂದೆಗೆ ಕರೆಸಿ ನಿನ್ನ ಮಗನಿಗೆ ತಿಳಿ ಹೇಳಿ ಬಾ ಅಂತೇಳಿ ಕಳಿಸ್ತಾರ. ಆಗ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ತಂದೆಯ ಮಾತನ್ನ ಕೇಳುದಿಲ್ಲ. ಮತ್ತ ಆಸ್ ಯೂಸುವಲ್ ಆಗಿ chhatrapati Shivaji Maharaj ಅವರ ಏನ ಮೊಘಲರ ಒಂದು ಕೋಟೆಗಳು ಮತ್ತೊಂದಷ್ಟು ಪ್ರಾಂತ್ಯಗಳು ಇದ್ದಿಲ್ಲ, ಅವನು ಆಸ್ ಯೂಸುವಲ್ ಆಗಿ ವಶಪಡಿಸಿಕೊಂಡ ಮುಂದ್ ಸಾಗ್ತಾರ. ಆ ಸಂದರ್ಭದಾಗ ಏನಾಗೈತಿ, ವಿಜಾಪುರದ ಸುಲ್ತಾನನಿಗೆ ಸಿಟ್ಟು ಬರ್ತೈತಿ. ಯಾಕಂದ್ರ ತಂದೆ ಮಾತನ್ನ ನಿರಾಕರಿಸಿದಿಲ್ಲ chhatrapati Shivaji Maharaj ಅವರು ಅಂತೇಳಿ. ಆಗ ಏನಾಕೈತಿ ಅಂದ್ರ ಈ ವಿಜಾಪುರದ ಸುಲ್ತಾನ ಏನ್ ಮಾಡ್ತಾನಂದ್ರ shahaji bosle ಅವರನ್ನ ಒಂದ ಇದ್ರೊಳಗ ಜೈಲಿನ ಬಂಧನಕ್ಕ ಏರ್ಪಡಿಸ್ತಾನ. ಅಂದ್ರ ಇವು ಎಲ್ಲಿ ಮಠ ನೀ ನನ್ನ ಕೋಟೆಗಳನ್ನ ವಾಪಸ್ ಕೊಡುದಿಲ್ಲ ಅಲ್ಲಿ ಮಠ ನಾ shahaji bosle ಅವರನ್ನ ಬಿಡುಗಡೆ ಮಾಡುದಿಲ್ಲ ಅಂತೇಳಿ chhatrapati Shivaji Maharaj ಅವರಿಗೆ ತಿಳಿಸ್ತಾನು. ಆ ಸಂದರ್ಭದ chhatrapati Shivaji Maharaj ಅವರ ಒಂದ್ ಹೆಜ್ಜೆ ಹಿಂದೋಕಾರ. ಅಂದ್ರ ಸಿಂಹ ಒಂದ್ ಹೆಜ್ಜೆ ಹಿಂದೋಗೈತಿದ್ರ ಅರ್ಥ ಅದ ಬೇಟೆ ಆಡೋದನ್ನ ಬಿಟ್ಟು ಹಿಂದೋಗೈತಂತಲ್ಲ, ಬೇಟೆಗಾಗಿ ತಯಾರಿ ಮಾಡ್ಕೊಳ್ತೈತೆ ಅಂತೇಳಿ ಅರ್ಥ ಆಕೈತಿ. ಅದ ಕಾರಣಕ್ಕೆ chhatrapati Shivaji Maharaj ಅವರು ಕೊಂಡಾನ ಆಗ್ಲಿ, ಸೂಪ ಆಗ್ಲಿ, ಬಾರಾಮತಿ ಆಗ್ಲಿ ಈ ಕೋಟೆಗಳನ್ನ ಮತ್ತೆ ಹೊಳ್ಳಿ ಆದಿಲ್ ಶಾಗ ಮರಳಿಸಿಕೊಡ್ತಾರ. ಆ ಸಂದರ್ಭದಾಗ ಆದಿಲ್ ಶಾ ಆಸ್ ಯೂಶುವಲ್ ಹೇಳಿರ್ತಾನಲ್ಲ, ಅದ ಕಾರಣಕ್ಕ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ತಂದೆಯನ್ನ ಮತ್ತೆ ಹೊಳ್ಳಿ ಛತ್ರಪತಿ ಶಿವಾಜಿ ಅವರಿಗೆ ಮರಳಿಸಿ ಒಂದು ಕಳಿಸ್ತಾನು. ಆ ಸಂದರ್ಭದ ಮತ್ತೆ ತಂದೆ ಮರಳಿದ ತಕ್ಷಣನ ಮತ್ತೆ ಯುದ್ಧ ಸ್ಟಾರ್ಟನ ಛತ್ರಪತಿ ಶಿವಾಜಿ ಮಹಾರಾಜ್ ಅವ್ರದ. ಅಂದ್ರೆ ಯಾವ ತರ ಇದ್ರು ನೋಡ್ರಿ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ. ಅಂದ್ರ ಇಡೀ ಉತ್ತರ ಭಾರತ ಮತ್ತು ಇಡೀ ಭಾರತವನ್ನ ಕಂಪ್ಲೀಟ್ ಭಾರತವನ್ನ ಆಳ್ತಿದ್ದ ಮೊಘಲರಿಗೆ ಹೆದರದ ಒಂದು ಸಣ್ಣಷ್ಟು ಒಂದು ಪ್ರಾಂತ್ಯದಲ್ಲಿ ಇದ್ದುಕೊಂಡ ಇಡೀ ಮೊಘಲರಿಗೆ ಸಿಂಹ ಸ್ವಪ್ನವಾಗಿ ನಿಂತ ಏಕೈಕ ವ್ಯಕ್ತಿ ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ. ಆನಂತರ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಅನೇಕ ರೀತಿಯ ಕಲೆಗಳನ್ನ ಕಲ್ಕೊಂಡಿದ್ರ. ಉದಾಹರಣೆಗೆ ಗೆರಿಲ್ಲಾ ಯುದ್ಧ ತಂತ್ರ, ಆನಂತರ ಹುಲಿ ಉಗುರುಗಳ ಸಹಾಯದಿಂದ ಯುದ್ಧ ಮಾಡೋದು, ಈ ರೀತಿ ಯುದ್ಧ ತಂತ್ರಗಳನ್ನ ಗಳಿಸಿಕೊಂಡ ಕಾರಣ ಇಡೀ ಉತ್ತರ ಭಾರತವನ್ನು ಆಳ್ತಿದ್ರ ಮೊಘಲರಿಗೆ ಸಿಂಹ ಸ್ವಪ್ನವಾಗಿ ನಿಲ್ತಾರೋ. ಆನಂತರ ಏನಾಕೈತಿ, ಒಂದ ಅನಾರೋಗ್ಯದ ಕಾರಣದಿಂದಾಗಿ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಏಪ್ರಿಲ್ 3 1680ನೇ ವಿಷಯೊಳಗ ಶಿವಾಜಿಯವರ ಮರಣ ಆಕೈತಿ. ಇದಾಗಿತ್ತು ಶಿವಾಜಿಯವರ ಕಂಪ್ಲೀಟ್ ಒಂದು ವಿವರಣೆ ಆಗಿತ್ತು. ಕಂಪ್ಲೀಟ್ ಅಲ್ಲ, ಸ್ಮಾಲ್ ವಿವರಣೆ ಆಗಿತ್ತು. ಇವರ ವಿವರಣೆ ಹೇಳಕತ್ರ 10 ತಾಸು ಬೇಕಾಗೈತಿ, ಅಷ್ಟು ವಿವರಣೆ ಐತಿ. ಆದ್ದರಿಂದ ಇದೊಂದು ಸ್ಮಾಲ್ ವಿವರಣೆ ಆಗಿತ್ತು. ಆನಂತರ ಏನಾಕೈತಿ, ಈಗ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ಇದ್ದಾಗಣ ಒಂದ ಅಷ್ಟ ಮಂತ್ರಿಮಂಡಲವನ್ನ ಸ್ಥಾಪನೆ ಮಾಡಿರ್ತಾರೋ. ಪೇಶ್ವೆಗಳು, ಮಂತ್ರಿಮಂಡಲದ ಪೇಶ್ವೆ ಇರ್ತಾರಲ್ಲ, ಶಿವಾಜಿ ನಂತರ ಬಂದ ರಾಜರುಗಳು ಒಂದು ದುರ್ಬಲರಾದ ಕಾರಣ ಈ ಪೇಶ್ವೆಗಳು ಏನಿರ್ತಾರಲ್ಲ ಇವರ ಆಳ್ವಿಕೆಯನ್ನ ತಗೋತಾರ. ಅಂದ್ರ ಛತ್ರಪತಿ ಶಿವಾಜಿ ಅವರ ಮರಣದ ನಂತರ ಇದ ಪೇಶ್ವೆಗಳ ಆಳ್ವಿಕೆ ತಗೊಂಡ ನಂತರ 3 ಜನ ಪೇಶ್ವೆಗಳು, ಬಾಲಾಜಿ ವಿಶ್ವನಾಥ, ಬಾಜಿರಾವ, ಬಾಲಾಜಿ ಬಾಜಿರಾವ, ಈ 3 ಜನ ಪೇಶ್ವೆಗಳು ಏನಿರ್ತಾರಲ್ಲ ಇವರ ಮರಾಠರ ಪೇಶ್ವೆಗಳೊಳಗ ಅತ್ಯಂತ ಬಲಿಷ್ಠ ಪೇಶ್ವೆಗಳಾಗಿದಾರ. ಅದರೊಳಗು ಬಾಜಿರಾವನ್ನ ಎರಡನೇ ಶಿವಾಜಿ ಅಂತೇಳಿ ಕೂಡ ಕರೀತಾರೋ. ಇದು ನೆನಪಿಟ್ಕೋರಿ, ಇಂಪಾರ್ಟೆಂಟ್ ಆಗೈತಿ. ಯಾರನ್ನ? ಬಾಜಿರಾವನ್ನ. ಆನಂತರ ಏನಾಕೈತಿ, ಈಗ ಮೊಹಮ್ಮದ್ ಶಾ ಅಬ್ದಾಲಿ ಉತ್ತರದ ದಾಳಿಕೋರಿವ ಒಬ್ಬ ಈತ ಬರ್ತಾನೋ ಭಾರತಕ್ಕ. ಆ ಸಂದರ್ಭದಾಗ ಬಂದಂತವ ಮರಾಠರ ಪೇಶ್ವೆಗಳೊಂದಿಗೆ ಯುದ್ಧಗಳನ್ನ ಸ್ಟಾರ್ಟ್ ಮಾಡ್ತಾನೋ. ಈ ಯುದ್ಧ ಮೂರನೇ ಪಾನಿಪತ್ ಪತ್ ಕದನ ಅಂತೇಳಿ ಹೆಸರುವಾಸಿ ಆಗೈತಿ. ಅಂದ್ರ ಈ ಯುದ್ಧ ಯಾವಾಗ ನಡೀತೈತಿಪ್ಪ ಅಂದ್ರ 1761 ಜನವರಿ 14ನೇ ತಾರೀಕ ಈ ಯುದ್ಧ ನಡೀತೈತಿ. ಈ ಯುದ್ಧದೊಳಗ ಮರಾಠರಿಗೆ ಸೋಲಾಕೈತಿ. ಇಲ್ಲಿಂದನ ಮರಾಠರ ಒಂದು ಅವನತಿಗೆ ಕಾರಣ ಆದ ಯುದ್ಧ ಅಂತೇಳಿ ಇದನ್ನ ಘೋಷಣೆ ಮಾಡ್ತಾರೋ. ಆನಂತರ ಏನಾಕೈತಿ, ಕಂಪ್ಲೀಟ್ ಆಗಿ ಮರಾಠ ಸಾಮ್ರಾಜ್ಯ ಒಂದಷ್ಟು ಸೀಮಿತ ಕ್ಷೇತ್ರಗಳಿಗೆ ಮಾತ್ರ ಅಧೀನದಾಕ ಅಲ್ಲೇ ಉಳಿಯುವಂತ ಪರಿಸ್ಥಿತಿ ಎದುರಾಕೈತಿ. ಅದಕ್ಕೆ ಕಾರಣ ಮೂರನೆಯ ಪಾನಿಪತ್ ಕದನ. ಆ ನಂತರ ಏನಾಕೈತಿ, ಎರಡನೆಯ ಬಾಜಿರಾವ್ ಅಂತೇಳಿ ಒಬ್ಬ ಮರಾಠರ ಪೇಶ್ವೆ ಅಂತ ಹೇಳ್ಬೋದು, ಆತ ಆಳ್ವಿಕೆ ಬರ್ತಾನೋ. ಆ ಸಂದರ್ಭದಾಗ 1818ರೊಳಗ ಬ್ರಿಟಿಷರ ಅವನನ್ನ ಕೂಡ ಸೋಲಿಸುವ ಮೂಲಕ ಇಡೀ ಕಂಪ್ಲೀಟ್ ಮರಾಠ ಸಾಮ್ರಾಜ್ಯವನ್ನ ಬ್ರಿಟಿಷರ ಸಾಮ್ರಾಜ್ಯದೊಳಗ ವಿಲೀನಪಡಿಸಿಕೊಂಡು ಬಿಡ್ತಾರೋ. ಆ ನಂತರ 1818 ಕ್ರಿಸ್ತ ಶಕ 1818 ಇತಿಹಾಸ ಕಂಡ ಸರ್ವಶ್ರೇಷ್ಠ ಸಾಮ್ರಾಜ್ಯದ ಮರಾಠ ಸಾಮ್ರಾಜ್ಯ ಅವನತಿಯನ್ನ ಹೊಂದೈತಿ. ಇದಾಗಿತ್ತು ಮರಾಠ ಸಾಮ್ರಾಜ್ಯದ ಒಂದು ಕಂಪ್ಲೀಟ್ ವಿವರಣೆ. ಆನಂತರ ಇದ್ರೊಳಗ ನಾವು ತಿಳ್ಕೊಳ್ಳೋ ಒಂದಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಗಳು ಅಂತ ಹೇಳ್ಬೋದು. ಛತ್ರಪತಿ ಶಿವಾಜಿ ಮಹಾರಾಜ್ ಅವರಂತ್ರಿ, ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಬಗ್ಗೆ ತಿಳ್ಕೊಳ್ಳೋದಂತ್ರಿ ಭಾಳ ಐತಿ. ಈಗ ನಾನು ನಿಮ್ಗೆ ಒಂದಷ್ಟು ಸಣ್ಣ ಸಣ್ಣ ಮಾಹಿತಿಗಳನ್ನ ಅಷ್ಟ ಕೊಟ್ಟನು. ಆನಂತರ ಅವರ ಮಗನಾದ sambhaji Maharaj ಧರ್ಮವೀರ ಅಂತ ಕರೆಸ್ಕೊಳ್ತಾರೋ. ಯಾವ ಕಾರಣಕ್ಕಂದ್ರ ಧರ್ಮವನ್ನ ಉಳಿಸುವ ಕಾರಣಕ್ಕಾಗಿ ತನ್ನ ಪ್ರಾಣವನ್ನ ಮುಡಿಪಾಗಿರ್ತಾರೋ. ಅದನ್ನ ಈ ಛಾವಾ ಮೂವಿ ನೋಡಿರ್ಬೋದು. ಛಾವಾ ಮೂವಿ ನೋಡಿಲ್ಲ ಅನ್ನೋರು ನೋಡ್ರಿ, ಯಾಕಂದ್ರ ಅಷ್ಟು ಮಸ್ತ್ ಐತಿ. ಅದ್ರೊಳಗ ಕಂಪ್ಲೀಟ್ ಎಲ್ಲ ವಿವರಣೆಯನ್ನ ಕೊಟ್ಟರು. ಈತ ಮತ್ತ sambhaji Maharaj ಅವರಿಗೆ ಧರ್ಮವೀರ ಅಂತ ಕರೆಯಾಕ ಇನ್ನೊಂದು ಕಾರಣ ಏನಂದ್ರ, ಔರಂಗಜೇಬ ಆತನ ಅವರಿಗೆ ಒಂದು ಆಫರ್ ಕೊಟ್ಟಿರ್ತಾನ. ಅದು ಏನಂದ್ರ, ನೀ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆದ್ರ ನಿನ್ನ ನಾವು ಬಿಟ್ಟು ಬಿಡ್ತಾವು, ಮತ್ತ ನಿನಗ ಒಂದಷ್ಟು ರಾಜ್ಯವನ್ನ ಕೂಡ ಕೊಡ್ತಾವು ಅಂತೇಳಿ ಹೇಳಿರ್ತಾರೋ. ಆಗ ಧರ್ಮವೀರ sambhaji Maharaj ಅವರ ಅದನ್ನ ನಿರಾಕರಿಸಿ, ನೀನ ಹಿಂದೂ ಧರ್ಮಕ್ಕೆ ಸೇರು, ನಿನಗ ನಾವು ಸಾಮ್ರಾಜ್ಯ ಕೊಡ್ತಾವ ಅಂತ ಹೇಳ್ತಾರೋ. ಅಷ್ಟು ಮಟ್ಟಿಗೆ ಧೈರ್ಯವನ್ನು ಹೊಂದಿದಂತ ಒಬ್ಬ ವೀರ ಛತ್ರಪತಿ sambhaji Maharaj ಅವರಾಗಿದ್ರು. ಇದು ಕೂಡ ಇವರು ಕೂಡ ಇಂಪಾರ್ಟೆಂಟ್ ಆಕಾರು. ಆನಂತರ ಪೇಶ್ವೆ ಒಳಗ ಬಾಲಾಜಿ ವಿಶ್ವನಾಥ ಬಾಜಿರಾವ, ಆನಂತರ ಬಾಲಾಜಿ ಬಾಜಿರಾವ ಇವರ ಮೋಸ್ಟ್ ಇಂಪಾರ್ಟೆಂಟ್ ಆಗಿದಾರು. ಇದಾಗಿತ್ತು ಕಂಪ್ಲೀಟ್ ವಿವರಣೆ ಆಗಿತ್ತು ಅನ್ಕೊಂಡನು, ಎಲ್ಲ ನಿಮ್ಗೆ ಅರ್ಥ ಆಗೈತೆ ಅನ್ಕೊಂಡನು ಮರಾಠ ಸಾಮ್ರಾಜ್ಯದ ವಿವರಣೆ. ಮತ್ತ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಒಂದು ಲೈಕ್ ಕೊಡ್ರಿ, ಮತ್ತೆ ನಮಗೆ ಸಪೋರ್ಟ್ ಮಾಡ್ರಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡ್ರಿ. ಮತ್ತ ಇದೇ ತರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ. ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.